ಗೌಸಿಯಾ ರೈಸ್ ಮಿಲ್ ಅಂತ ಏನಿದೆ, ಗೌಸಿಯಾ ರೈಸ್ ಮಿಲ್ನಲ್ಲಿ ಕಳೆದ 20 ದಿನಗಳ ಹಿಂದೆ ಮಹಮ್ಮದ್ ಫಾಜಿಲ್ ವಯನಾಡು ಭಾಗದವರು ಇದನ್ನು ಬಾಡಿಗೆಗೆ ಪಡ್ಕೊಂಡಿದ್ರಿ ಅಂತೇಳಿ ಇಲ್ಲಿ ಕರ್ನಾಟಕದ ರೈತರಿಗೆ ಸೇರಬೇಕಾದ ಯೂರಿಯಾವನ್ನು ದಾಸ್ತಾನು ಮಾಡಿ ಅನ್ಯ ರಾಜ್ಯಗಳಿಗೆ ಕರ್ನಾಟಕ ರೈತರ ಪಾಲಿನ ಯೂರಿಯಾವನ್ನು ಸಾಗಾಟ ಮಾಡ್ತಿರೋದು ನಮ್ಮ ಗಮನಕ್ಕೆ ಬಂತು. ಗಮನಕ್ಕೆ ಬಂದಾಗ ಬೆಳಗ್ಗೆ 7:30ರಿಂದ ನಮ್ಮ ನಂಜನಗೂಡು ತಾಲೂಕು ರೈತ ಸಂಘದ ಅಧ್ಯಕ್ಷರಾದ ಸತೀಶ್ರವರ ನೇತೃತ್ವದಲ್ಲಿ ಇವತ್ತು ಈ ಒಂದು ನಮ್ಮ ರೈತರಿಗಾಯ್ತಿದಂಥ ಮೋಸವನ್ನು ಕಂಡುಹಿಡಿದು ಇದನ್ನು ಕಾನೂನಿಗೆ ಒಪ್ಪಿಸ್ಬೇಕಂತ ಹೇಳಿ ತೀರ್ಮಾನ ಮಾಡಿ ಇವತ್ತು ಪ್ರತಿಭಟನೆ ಹಾಕೊಂಡಿದ್ದು. ಇದಕ್ಕೆ ಸಂಬಂಧಪಟ್ಟಂಗೆ ಕೃಷಿ ಇಲಾಖಾ ಅಧಿಕಾರಿಗಳು, ರೆವಿನ್ಯೂ ಇಲಾಖಾ ಅಧಿಕಾರಿಗಳು ಮತ್ತು ಪೊಲೀಸ್ ಇಲಾಖಾ ಅಧಿಕಾರಿಗಳು ನಮಗೆ ಸಹಕಾರಕ್ಕೆ ನಿಂತರು. ನಮ್ಮ ಕೇಂದ್ರ ಸರ್ಕಾರ 1047 ರೂಪಾಯಿಗೆ, 1477 ರೂಪಾಯಿಗೆ ಒಂದು ಯೂರಿಯಾ ಚೀಲ ಬರ್ತದೆ. ಅದನ್ನು ಸಬ್ಸಿಡಿನಲ್ಲಿ ರೈತರುಗಳಿಗೆ ಬರೀ 266 ರೂಪಾಯಿಗೆ ಕೊಡೋವಂಥದ್ದು. ಇಡೀ ಕರ್ನಾಟಕದಾದ್ಯಂತ ಇವತ್ತು ಯೂರಿಯಾದ ಅಭಾವ ದೊಡ್ಡ ಮಟ್ಟದಲ್ಲಾಗೈತೆ. ಕೆಲವೊಂದು ಜಾಗದಲ್ಲಿ ಒಂದೊಂದು ಮೂಟೆ ಯೂರಿಯಾಕ್ಕೋಸ್ಕರ ಎರಡೆರಡು ದಿನ, ಮೂರು ಮೂರು ದಿನ ಕ್ಯೂ ನಿಂತ್ಕೊಂಡು ತಗೊಳ್ಳೋಂಥ ಪರಿಸ್ಥಿತಿ ಕರ್ನಾಟಕದಲ್ಲಿ ತಲೆದೋರಿದೆ. ಇಂಥ ಒಂದು ಸಂದರ್ಭದಲ್ಲಿ 200ಕ್ಕೂ ಹೆಚ್ಚು ಮೂಟೆ ಯೂರಿಯಾ ಇಲ್ಲಿದೆ. ಮತ್ತು ಬೆಳಗ್ಗೆ ಒಂದು ಲೋಡು, ದೊಡ್ಡ ಲೋಡು ಲಾರಿ ಬೇರೆ ರಾಜ್ಯ.